ನಕಾರಾತ್ಮಕ ಭಾವನೆಗಳು, ಭಾವನೆಗಳನ್ನ ನಿಯಂತ್ರಣಕ್ಕೆ ತಗೊಳ್ದೆ ವಿಚಿತ್ರವಾದ ಸಮಸ್ಯೆಗಳನ್ನ, ಇನ್ಫ್ಯಾಕ್ಟ್ ಆಘಾತಕರ ಸಮಸ್ಯೆಗಳನ್ನ ಎಷ್ಟೋ ಜನ ಅನುಭವಿಸ್ತಾ ಇರ್ತಾರೆ. ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೆ ಹೇಗ್ ಬೇಕೋ ಹಾಗೆ ಭಾವನಾತ್ಮಕ ಆರೋಗ್ಯವನ್ನ ಹಾಳ್ ಮಾಡ್ಕೊಳ್ಳೋ ಜನ ಆತ್ಮಹತ್ಯೆ ಲೆವೆಲ್ವರೆಗೂ, ಡಿವೋರ್ಸಿನವರೆಗೂ, ಬ್ರೇಕಪ್ವರೆಗೂ, ಇನ್ಫ್ಯಾಕ್ಟ್ ತುಂಬಾ ಚೆನ್ನಾಗಿರುವಂತಹ ಸಂಸಾರವನ್ನ ತುಂಬಾನೇ ಹೀನಾಯವಾದ ಸ್ಥಿತಿಗೆ ತಗೊಂಡು ಹೋಗೋವರೆಗೂ, ಜೀವನದಲ್ಲಿ ಏನೂ ಚೆನ್ನಾಗೇ ಇಲ್ಲ, ನಾನ್ ಬದುಕಿರೋದೇ ವೇಸ್ಟ್ ಏನೋ ಅನ್ನೋ ಭಾವನೆವರೆಗೂ ವಿಚಿತ್ರವಾಗಿ ಸಫರ್ ಆಗ್ತಾ ಇರ್ತಾರೆ. ಆದ್ರೆ ಈ ಭಾವನೆಗಳನ್ನ ಯಾವುದೋ ಒಂದು ಗಾಯದ ರೀತಿನೋ ನಿರ್ದಿಷ್ಟವಾದ ಕಾಯಿಲೆ ರೀತಿನೋ ಯಾರಿಗೂ ತೋರ್ಸಕ್ಕಾಗಲ್ಲ. ನಮ್ಮ ಸುಪ್ತ ಮನಸ್ಸಿನ ಆಳದಲ್ಲಿ ಕೂತಿರುವಂತಹ ಈ ಭಾವನಾತ್ಮಕ ಉದ್ವೇಗಗಳು ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಬಿಹೇವಿಯರಲ್ಲಿ, ನಮ್ಮ ಎಲ್ಲ ಕೆಲಸದಲ್ಲೂ ಅದರದೇ ಆದಂತಹ ಒಂದು ಇಂಪ್ರೆಷನ್ನ ಹಾಕ್ತಾ ಹೋಗುತ್ತೆ. ವಿಚಿತ್ರವಾದ ಸಮಸ್ಯೆಗಳನ್ನ ಮೂಡಿಸುವಂತಹ ಈ ನಕಾರಾತ್ಮಕ ಭಾವನೆಗಳು, ಭಾವನಾತ್ಮಕ ಆಘಾತಗಳು ನಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಮೂಡಿಸ್ತಾ ಇದ್ರು ಕೂಡ ಈ ಥರದೊಂದು ಭಾಗದ ಆರೋಗ್ಯದ ಅಂಶವನ್ನ ನಾವು ಕಾಪಾಡ್ಕೊಳ್ಬೇಕು, ಅದನ್ನ ಸರಿಯಾಗಿ ನೋಡ್ಕೊಳ್ಬೇಕು. ಸರಿ ಮಾಡದೇ ಇದ್ರೆ ನಮ್ಮಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಮದುವೆ ಆಗಿದ್ರು ನೆಮ್ಮದಿಯಾಗಿ ಸಂಸಾರ ಮಾಡೋಕ್ಕಾಗಲ್ಲ, ಹಣ ಅಂತಸ್ತು ಇದ್ರೂ ಅದನ್ನ ಎಂಜಾಯ್ ಮಾಡಕ್ಕಾಗಲ್ಲ, ಒಳ್ಳೆ ಆಹಾರ ತಿಂತಾ ಇದ್ರೂ ಕೂಡ ದೇಹ ಚೆನ್ನಾಗಿ ಇರೋಕೆ ಆಗಲ್ಲ ಅಂತ ಅರ್ಥ ಮಾಡ್ಕೊಳ್ದೆ ತುಂಬಾನೇ ಕಷ್ಟಕ್ಕೆ ಅಥವಾ ನೋವಿಗೆ ಒಳಗಾಗ್ಬೇಕಾಗತ್ತೆ. ವೀಕ್ಷಕರೇ, ಈ ಭಾವನಾತ್ಮಕ ಆರೋಗ್ಯ ಅನ್ನೋದು ನನ್ನ ಅನಿಸಿಕೆಯಲ್ಲಿ ಬಹುಪಾಲು ಎಲ್ಲಾ ರೀತಿ ಕಾಯಿಲೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋರ್ಗೂ ತುಂಬಾ ಪ್ರಮುಖವಾದ ಪಾತ್ರವನ್ನು ನೆರವೇರಿಸ್ತಾ ಇರುತ್ತೆ. ಆದ್ರಿಂದ ಇವತ್ತಿನ ಸಂಚಿಕೆಯಲ್ಲಿ ಈ ಅತ್ಯಂತ ಮುಖ್ಯವಾದ ವಿಚಾರವಾದ ಭಾವನಾತ್ಮಕ ಆರೋಗ್ಯದ ಬಗ್ಗೆ ಮಾತಾಡೋಣ ಬನ್ನಿ. ಇದ್ರ ಬಗ್ಗೆ ತಿಳಿಸ್ಬೇಕು ಅಂದ್ರೆ ನಾವು ಸೂಕ್ತವಾದ ಉದಾಹರಣೆಗಳನ್ನ ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಇದು ಕೂಡ ನನ್ನ ಭಾವನಾತ್ಮಕ ಅನಾರೋಗ್ಯದ ಸೂಚನೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆದ್ರಿಂದ ನಾನು ತುಂಬಾ ಸಿಂಪಲ್ ಆಗಿರುವಂತ ಒಂದು ಎಕ್ಸಾಂಪಲ್ ತಗೊಳ್ತೀನಿ. ಈ ತರದ್ದು ಅಸಂಖ್ಯಾತ ಉದಾಹರಣೆಗಳಿದೆ ನಮ್ಮ ಮನೆಗಳಲ್ಲೋ, ನಮ್ಮ ಅಕ್ಕಪಕ್ಕದಲ್ಲೋ, ನಮ್ಮ ಆಪ್ತರಲ್ಲೋ ಜೀವನದಲ್ಲೂ ನಡೀತಾ ಇರೋದು. ಉದಾಹರಣೆಗೆ ಇದು ಆಕ್ಚುಲಿ ನನ್ನ ಪೇಷಂಟ್ ಒಬ್ರೇ ಕಳೆದ ಕೆಲವು ದಿನಗಳಲ್ಲಿ ಹಂಚ್ಕೊಂಡಿದ್ದು, ಈ ಕ್ಷಣಕ್ಕೆ ನನಗದ್ ನೆನಪಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅವ್ರ ಹೆಂಡತಿ ಸ್ವಲ್ಪ ಭಾವನಾತ್ಮಕವಾಗಿ ತುಂಬಾ ಸೂಕ್ಷ್ಮ ಇದ್ದಾರೆ. ಒಮ್ಮೆ ಅವರ ತೋಟಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲೊಂದು ಪೂಜೆ ಮಾಡೋಣ ಅಂತ. ಸರಿ ಅಂತ ಎಲ್ಲ ಖುಷಿಯಿಂದ ಸಂಭ್ರಮದಿಂದ ಹೋಗ್ತಾರೆ. ತುಂಬಾ ಚೆನ್ನಾಗಿ ರೆಡಿ ಎಲ್ಲ ಆಗಿ ಅಲ್ಲಿ ಪೂಜೆ ತರ ಏನೋ ನಡೆಯುತ್ತೆ, ಗಿಡ ನೆಡೋದು ಮತ್ತೆ ಭೂಮಿ ಪೂಜೆ ಇತ್ಯಾದಿ ಎಲ್ಲ. ಅದೆಲ್ಲ ಆದ್ಮೇಲೆ ಸರಿ ಆಯ್ತು, ಅಲ್ಲಿ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇರ್ತಾರೆ, ಏನೇನ್ ಗಿಡ ನೆಡೆಸ್ಬೇಕು, ಏನ್ ಮಾಡ್ಬೇಕು, ಮುಂದೆ ತೋಟಕ್ಕೆ ಏನ್ ಪ್ಲಾನ್ ಮಾಡ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಾರೆ.
ಸರಿ, ಆ ಒಂದು ಕ್ಲಾರಿಟಿ ತಗೊಂಡು ಸುಸ್ತಾಯ್ತು, ಹೊಟ್ಟೆ ಹಸಿತದೆ, ನಡೀರಿ ಹೋಗೋಣ ಅಂತ ಕಾರ್ ಹತ್ತುತ್ತಾರೆ. ಆಗ ಹೆಂಡತಿ ಆಲ್ರೆಡಿ ತುಂಬಾ ಕೋಪ ಮಾಡ್ಕೊಂಡು ಕಾರಲ್ಲಿ ಕೂತಿರ್ತಾರೆ. ಯಾಕಮ್ಮ ಏನಾಯ್ತು ಅಂದ್ರೆ ತುಂಬಾ ಕೋಪ ಮಾಡ್ಕೊಂಡು ಅಳೋ ತರ ಮುಖ ಮಾಡ್ಕೊಂಡು, ನೋಡಿ ಒಂದೇ ಒಂದ್ ಸಿಂಗಲ್ ಫೋಟೋ ಕೂಡ ಸರಿಯಾಗಿ ಬಂದಿಲ್ಲ, ನೀವ್ ಯಾವ ತರ ಫೋಟೋ ತೆಗ್ದಿದ್ದೀರಾ, ನಿಮ್ಗಂತೂ ಆ ಗಿಡ ಈ ಗಿಡ ಆ ನಾಯಿ ಬೆಕ್ಕು ಇದೇ ಆಯ್ತು, ನಿಮ್ ಹೆಂಡತಿದ್ ಫೋಟೋ ತೆಗಿಬೇಕಂತಾನು ನಿಮ್ಗ್ ಗೊತ್ತಾಗಲ್ಲ, ಇಷ್ಟ್ ದೂರ ಬಂದಿದೀವಿ, ಇಷ್ಟೆಲ್ಲ ರೆಡಿ ಆಗಿದೀವಿ, ಒಂದ್ ದಿನ ಫುಲ್ಲು ನಾವು ಇಲ್ಲಿ ಬಂದಿದೀವಿ, ಅಂದ್ರೂ ಕೂಡ ನಾಲ್ಕು ಫೋಟೋ ಇಲ್ಲ ಅಂದ್ರೆ ಹೇಗೆ, ನನಗ್ ಫೋಟೋಸ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗ್ ಗೊತ್ತಿಲ್ವಾ, ನನ್ಗೆ ಎಷ್ಟು ಆಸೆ ಮೆಮರೀಸ್ ಎಲ್ಲ ಸೇವ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಹೆಣ್ಮಕ್ಳು ಫೋಟೋಸ್ ಅಂದ್ರೆ ಇಷ್ಟ ಈ ತರ ಮಾತಾಡ್ತಾರೆ, ಆದ್ರೆ ಮುಂದೆ ಬರೋ ಭಾಗ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂಡ್ ವೀಕ್ಷಕರೇ, ಈ ಥರದ್ದು ನಾವ್ ಎಲ್ಲೆಲ್ಲಿ ಮಾಡ್ತಾ ಇದೀವಿ ಅಂತ ಸ್ವಲ್ಪ ನಮ್ಮದೇ ವೈಯಕ್ತಿಕ ಉದಾಹರಣೆಗಳಲ್ಲಿ ಗಮನಿಸ್ಬೇಕು. ಆಗ ಗಂಡ ಹೇಳ್ತಾನೆ, ನಾವೇನ್ ಈ ಜಾಗ ಬಿಟ್ಟು ಹೋಗಿಲ್ವಲ್ಲ, ಅದಕ್ಕೇನಂತೆ, ಬಾ ಜಾಗನೂ ಅಲ್ಲೇ ಇದೆ, ನೀನು ರೆಡಿಯಾಗೇ ಇದೆಯಾ, ಇಳಿ ಕಾರು, ಇನ್ನೊಂದ್ ನಾಲ್ಕೈದು ಫೋಟೋ ತೆಗೆದು ಬಿಡ್ತೀನಿ, ನಿಂಗೆ ಸಮಾಧಾನ ಆಗೋವರೆಗೂ ತೆಗಿತೀನಿ, ಬಾ ಚಿನ್ನ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯಾ ಅಂತಾರೆ. ಆಗ ಆಕೆ ಕೋಪದಲ್ಲಿ ಹೇಳ್ತಾರೆ, no way, first time is first time, ಮೊದಲನೇ ಸತಿನೇ ನೀವೇ ಪರ್ಸನಲಿ ಇಂಟ್ರೆಸ್ಟ್ ತಗೊಂಡು ಮಾಡ್ಬೇಕಾಗಿತ್ತು, ಈಗ ನನ್ ಕೋಪ ಮಾಡ್ಕೊಂಡ್ಮೇಲೆ ಅದನ್ನ ಹೈಲೈಟ್ ಮಾಡಿದ್ಮೇಲೆ ಇದು ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ಮೇಲೆ ಅಯ್ಯೋ ಇವಳೊಬ್ಳು ಕೋಪ ಮಾಡ್ಕೊಳ್ಳಲ್ಲ ಅಂತ ಬೇಜಾರಿಗೆ ಫೋಟೋ ತೆಗಿತೀನಿ ಅಂತಿದ್ದೀರಾ, ನನಗೆ ಬೇಕೇ ಆಗಿಲ್ಲ, ಇನ್ಫ್ಯಾಕ್ಟ್ ನಾನು ಇನ್ಮೇಲೆ ಫೋಟೋನೇ ತೆಗೆಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. <laughs> ನಿಮ್ಗೆ ಅನ್ನಿಸ್ಬೋದು, ಅಯ್ಯೋ ಎಲ್ಲ ಗಂಡ ಹೆಂಡತಿ ಮಧ್ಯದಲ್ಲಿ ನಡೆಯುತ್ತೆ ಬಿಡಿ ಮೇಡಮ್ ಈ ತರ ಅಂತ. ಆದ್ರೆ ಈ ಥರದ್ದು ಎಷ್ಟೊಂದು ಘಟನೆಗಳು, ಅಂದ್ರೆ ವಿಷಯ ಏನು ಅದನ್ನ ಮುಗಿಸಿ ನೇರವಾಗಿ ಅಲ್ಲೇ ಅದನ್ನ ಸಮಾಪ್ತಿ ಮಾಡಿ ನಮ್ಮದೂ ಭಾವನಾತ್ಮಕ ಆರೋಗ್ಯವನ್ನ ಕಾಪಾಡ್ಕೊಂಡು ಎದುರುಗಡೆ ಇರೋ ವ್ಯಕ್ತಿಗೂ ನೆಮ್ಮದಿಯನ್ನ ಕೊಡೋದು ಬಿಟ್ಟು ನಾವು ಒಂದು ವಿಷಯವನ್ನ ರಬ್ಬರ್ ತರ ಹ್ಮ್ ಅಥವಾ ಬಬಲ್ ಗಮ್ ತರ ಎಳಿತೀವಿ, ಅದು ಕೈಗೂ ಅಂಟ್ಕೊಳತ್ತೆ, ಬಬಲ್ ಗಮ್ಮು ಹಿಂಸೆ ಕೊಡುತ್ತೆ, ಆ ತರ ಅಲ್ವಾ? ಈ ತರದ ಉದಾಹರಣೆಗಳಲ್ಲಿ ಹೆಣ್ಮಕ್ಳದೇ ಹೇಳೋದಾದ್ರೆ ಅಫ್ಕೋರ್ಸ್ ಗಂಡಸರು ಈ ತರ ಇಮೋಷನಲಿ ತುಂಬಾ ಇದು ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಹೆಣ್ಮಕ್ಳು ಸ್ವಲ್ಪ ಹೆಚ್ಚು ಮಾಡೋ ಉದಾಹರಣೆಗಳನ್ನ ನಾವು ಗಮನಿಸ್ತೀವಿ. ಅಡ್ಗೆ ಮನೆಗೆ ಹೋಗಿ ಜೋರ್ ಜೋರಾಗಿ ಪಾತ್ರೆ ಸೌಂಡ್ ಬರ್ತಾ ಇರುತ್ತೆ. ಇಶ್ಯೂ ಏನು, ನೀವು ಬೆಳಗ್ಗೆ ನನ್ನನ್ನ ತಿಂಡಿಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ನೋಡಿದ್ರೆ ಮರ್ತ್ ಹೋಗ್ಬಿಟ್ರಿ, ಈಗ ಹೋಗಿ ಉಪ್ಪಿಟ್ಟು ಮಾಡು ಅಂತ ಹೇಳ್ತಿದ್ದೀರಾ ಅಂತ. ಅಷ್ಟೇ ತಾನೇ, ನೆನಪಿಸಿದ್ರೆ ಆಗ್ತಾ ಇತ್ತಲ್ವೇನೆ, ನನಗ್ ಮರ್ತೋಯ್ತು, ಬಾ ಇವಾಗ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ, ಅರ್ಧ ಉಪ್ಪಿಟ್ಟು ಮಾಡ್ಬಿಟ್ಟಿದ್ದೀನಿ, ಇವಾಗ ಏನ್ ಕರ್ಕೊಂಡು ಹೋಗೋದು, ಇನ್ಮೇಲೆ ನಾನು ಹೊರಗಡೆ ತಿನ್ನೋದೇ ಇಲ್ಲ ಬಿಡಿ, ನಿಮ್ಮ ಅಮ್ಮ ಬಂದಿದ್ರೆ ಕರ್ಕೊಂಡು ಹೋಗ್ತಾ ಇದ್ರಿ ಅಂತ ಇನ್ನೊಂದೆರಡು ಸತಿ ಪಾತ್ರೆ ದಬಾರ್ ಅಂತ ಬಿಸಾಕೋದು. ಇಲ್ಲಿ ನೇರವಾಗಿ ದಿಟ್ಟವಾಗಿ ಆ ವ್ಯಕ್ತಿ ಹತ್ರ ಹೋಗಿ, ರೀ ಮರ್ತ್ ಹೋದ್ರ ಇವತ್ತು ತಿಂಡಿ ಕರ್ಕೊಂಡು ಹೋಗೋದು ಅಂತ ಹೇಳಿದ್ರೆ ಅಲ್ಲಿ ಕತೆ ಮುಗಿದು ಹೋಗ್ತಾ ಇತ್ತು. ಆದ್ರೆ ನಮ್ಮ ಭಾವನಾತ್ಮಕ ಅನಾರೋಗ್ಯ ಎಷ್ಟು ಆಳವಾಗಿ ನಮ್ಮ ಮನಸ್ಸಿನಲ್ಲಿ ಇಳಿದು ಕೂತಿದೆ ಅಂದ್ರೆ ಅಷ್ಟ್ ಸಿಂಪಲ್ ಆಗಿ ಇಶ್ಯೂನ ಸಾಲ್ವ್ ಮಾಡ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ಯಾಕೆ ಹೇಳ್ತೀನಿ, ಇನ್ನೊಂದು ಸುಂದರವಾದ ಉದಾಹರಣೆ ಕೊಟ್ಟ ಮೇಲೆ ಆಗ ನಮಗೂ ಗೊತ್ತಾಗತ್ತೆ, ಅಯ್ಯೋ ನಾವು ಇದೆಲ್ಲ ಇಮೋಷನಲ್ ಡ್ರಾಮಾ ಮಾಡ್ತಾ ಇದೀವಲ್ಲ, ಯಾಕೆ ಮಾಡ್ತೀವಿ, ತಪ್ಪು ಅಂತ ಗೊತ್ತಿದ್ರು ಅವಶ್ಯಕ ಇಲ್ಲ ಅಂದ್ರು ಯಾಕಪ್ಪ ಮಾಡ್ತೀವಿ ಅಂತ ನಮ್ಗೆ ಪ್ರಶ್ನೆ ಮೊದಲು ಮನಸ್ಸಿನಲ್ಲಿ ಮೂಡ್ಬೇಕು. ಆಗ ಪರಿಹಾರವನ್ನ ಹುಡ್ಕೋಕೆ ಮನಸ್ಸೇ ಹೋಗತ್ತೆ. ವೀಕ್ಷಕರೇ, ಇದೆಲ್ಲ ಮಾಡಿ ನಾವು ಯಾರ್ದೋ ಅಟೆನ್ಷನ್ ತಗೊಂಡು ಓ ನಾನ್ ಇಂಪಾರ್ಟೆಂಟು ಅಂತ ಪ್ರೂವ್ ಮಾಡ್ತಾ ಮಾಡ್ತಾ ನಮ್ಮಲ್ಲೇ ನಾವು ತುಂಬಾ ಡ್ಯಾಮೇಜ್ ಮಾಡ್ಕೊಳ್ತಾ ಇರ್ತೀವಿ, ನಮಗ್ ಗೊತ್ತಾಗ್ತಾ ಇರಲ್ಲ.
ಇನ್ನೊಂದು ಉದಾಹರಣೆಯಲ್ಲಿ ಗಂಡ ಹೇಳ್ತಾನೆ, ಈಗ ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ, ಆ ನೀನು ಗರ್ಭಿಣಿ ಇದೆಯಾ, ಬಟ್ ನಂಗೆ ಹೋಗಕ್ಕೆ ಇಷ್ಟ ಇಲ್ಲ, ಬೇಡ ಬಿಡು, ಆಪರ್ಚುನಿಟಿ ಮಿಸ್ ಮಾಡ್ಬಿಡ್ತೀನಿ ಅಂತ. ಆಗ ಹೆಂಡತಿ ಹೇಳ್ತಾಳೆ, ಇಲ್ಲ ರೀ, ನಮ್ಮ ಮಗು ಭವಿಷ್ಯಕ್ಕೆ ನೀವು ಹೋಗ್ಲೇಬೇಕು, ದಯವಿಟ್ಟು ಹೋಗಿ, ಪ್ಲೀಸ್ ಹೋಗಿ ಅಂತ. ಗಂಡ ಹೋದ ಮೇಲೆ ಹೆಂಡತಿ ಫೋನ್ ಮಾಡಿ ಅಳಕ್ ಶುರು ಮಾಡ್ತಾರೆ. ಏನಂತ, ನಾನು ಹೋಗಿದ ತಕ್ಷಣ ನೀವು ಹೋಗ್ಬಿಡದಾ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ, ಒಂದ್ ಗರ್ಭಿಣಿನ್ ಬಿಟ್ಟು ಹೋಗ್ತಿರಲ್ಲ, ನಿಮ್ಗೆ ಮನುಷ್ಯತೆ ಅಲ್ವಾ ಅಂತ ಹೇಳ್ತಾಳೆ. <laughs> ಈ ತರದ್ದು ಅಸಂಖ್ಯಾತ ಉದಾಹರಣೆಗಳನ್ನ ನಾವು ಕೊಡಬಹುದು. ಆದ್ರೆ ನಾವು ಸಿಂಪಲ್ ಆಗಿ ಇದನ್ನ ಯಾಕೆ ಮ್ಯಾನೇಜ್ ಮಾಡಕ್ ಆಗಲ್ಲ ಅನ್ನೋದನ್ನ ಯೋಚನೆ ಮಾಡ್ತಾ ಹೋದ್ರೆ ನಮ್ಗೆ ಸಾಕಷ್ಟು ಉತ್ತರ ಇದರಲ್ಲಿ ಸಿಗ್ತಾ ಹೋಗುತ್ತೆ. ವೀಕ್ಷಕರೇ, ಭಾವನಾತ್ಮಕ ಅನಾರೋಗ್ಯದ ಹಿಂದೆ ಯಾವುದೋ ಒಂದು ನಮ್ಗೆ ಬೇಕಾಗಿರೋದು ಸಿಗದೆ ಇದ್ದಿದ್ದು, ಅಂದ್ರೆ ನಾವು ಕೆಲಸ ಮಾಡ್ಬೇಕಾಗಿತ್ತು ಮಾಡಕ್ಕಾಗ್ತಾ ಇಲ್ಲ, ನಂಗ್ ಮಗು ಬೇಕಾಗಿತ್ತು ಮಗು ಆಗಿಲ್ಲ, ಅಥವಾ ನನಗೆ ಬೇಕಾಗಿದ್ದ ಪ್ರಮೋಷನ್ ಸಿಗ್ಲಿಲ್ಲ ಅಂತಾನೋ, ನಾವಿನ್ನೂ ಮನೆ ಕಟ್ಸ್ಲಿಲ್ಲ ಅಂತಾನೋ, ನಮ್ಮ ಕಾಂಪಿಟೇಟರ್ ಮುಂದಕ್ಕೆ ಹೊಟ್ಟೋದ್ರು ನನ್ ಜೊತೆಲೇ ಓದ್ದವ್ರು ಅಂತಾನೋ, ಒಳಗಡೆ ಇರೋ ಬೇರೆ ಯಾವುದೋ ಹಿಂಸೆಯನ್ನ ಆ ಕ್ಷಣದಲ್ಲಿ ಆ ಸಂದರ್ಭದಲ್ಲಿ ಎದುರುಗಡೆ ಇರೋ ವ್ಯಕ್ತಿ ಮೇಲೆ ತುಂಬಾನೇ ಹೀನಾಯವಾದ ಸ್ಥಿತಿಯಲ್ಲಿ ಹೊರಗಡೆ ಹಾಕ್ತಾ ಇರ್ತೀವಿ. ಪರಿಹಾರಕ್ಕೆ ಹಲವಾರು ಮಾರ್ಗ ಇದೆ. ಇದರಲ್ಲಿ ಕೆಲವೊಂದು ಸಣ್ಣ ಟಿಪ್ಸ್ ಅನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮೊದಲನೇದು, ಯಾವುದೇ ಇಶ್ಯೂನ ಔಟ್ ಆಫ್ ಪ್ರಪೋರ್ಷನ್ ಬ್ಲೋ ಮಾಡೋದು ಅಂತೀವಿ. ಅಂದ್ರೆ ಇಷ್ಟಿದ್ರೆ ಇಷ್ಟನ್ನ ಮಾಡಿ ಹೊರ ಹಾಕೋದನ್ನ ನಿಲ್ಲಿಸ್ಬೇಕು ಅನ್ನೋ ಸಂಕಲ್ಪ ನೀವ್ ತಗೊಳ್ಬೇಕು ನಿಮ್ಮ ಆರೋಗ್ಯದ ದೃಷ್ಟಿಯಲ್ಲಿ. ಇಲ್ಲ ಅಂದ್ರೆ ಈ ಇಮೋಷನ್ನು ಫೀಲಿಂಗ್ ಆಗಿ, ಫೀಲಿಂಗು ಥಾಟ್ ಆಗಿ, ಥಾಟ್ ಮತ್ತಿನ್ನೊಂದಷ್ಟು ಇಮೋಷನ್ಸ್ ಆಗಿ ನಿಮ್ಮೊಳಗಡೆನೆ ಸ್ಟ್ರೆಸ್ ಕೆಮಿಕಲ್ಸ್ ರಿಲೀಸ್ ಮಾಡಿ ನಿಮ್ಮ ಆರೋಗ್ಯವನ್ನೇ ತುಂಬಾ ಹಾಳು ಮಾಡುತ್ತೆ. ಈ ತರ ಚಿಕ್ಕ ಚಿಕ್ಕ ಸಂಗತಿಗಳು ಒಂದ್ ತಿಂಗಳಲ್ಲಿ ಒಂದ್ ಮೂವತ್ ನಡೀತು ಅಂದ್ರೆ ಮತ್ತೆ ನಿಮ್ಮ ಆರೋಗ್ಯ ಏನಾಗ್ಬೇಕು ಯೋಚನೆ ಮಾಡಿ. ಅಕಸ್ಮಾತು ನನಗ್ ಗೊತ್ತಿದೆ ಇಷ್ಟೊಂದು ನಾನ್ ಮಾಡ್ಬಾರ್ದು ಅಂತ, ಬಟ್ ಆಗ್ತಾ ಇಲ್ಲ ಅಂದ್ರೆ ಸೂಕ್ತರ ಸಲಹೆ ತಗೊಂಡು ಇದರ ಮೂಲ ಎಲ್ಲಿದೆ ತಿಳ್ಕೊಂಡು ನಿಯಂತ್ರಣ ಮಾಡ್ಕೊಳ್ಳೋಕೆ ಮೈಂಡ್ ಟ್ರೈನಿಂಗ್ ಅನ್ನ ಮಾಡ್ಕೊಳ್ಳಿ. ಇನ್ನು ಖಂಡಿತವಾಗಿಯೂ ನಿಮಗ್ ಬೇಕಾಗಿರೋದು ರಿಲ್ಯಾಕ್ಸೇಷನ್. ಮೆದುಳು ಈ ತರ ಉದ್ವೇಗಕ್ಕೊಳಗಾಗಿ ಆಗಿ ಆಗಿ ಸಾಕಷ್ಟು ಉದ್ವೇಗದ ಒಂದು ಪರಿಸ್ಥಿತಿಯಲ್ಲಿ ತಾನೇ ಒಂದು ನೆಗೆಟಿವ್ ಥಾಟ್ ಪ್ಯಾಟರ್ನ್ ಅಲ್ಲಿ ಸಿಕ್ಕಾಕೊಂಡಿರುತ್ತೆ. ಆ ರಿಲ್ಯಾಕ್ಸೇಷನ್ ಸಣ್ಣ ಪುಟ್ಟ ಮಾಧ್ಯಮದ ಮೂಲಕ ನೀವೇ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿ. ಆಗ್ಲಿಲ್ವಾ ಸೂಕ್ತರ ಸಲಹೆ ತಗೊಳ್ಳಿ. ನಮ್ಮ ಯೋಗ ಧ್ಯಾನದ ಕ್ರಿಯೆಗಳಲ್ಲಿ ಎಷ್ಟೋ ಮಾಧ್ಯಮಗಳಿದೆ, ಅದರ ಮೂಲಕ ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನ ಅನುಭವವನ್ನ ರೂಢಿಸ್ಕೊಳ್ಳಿ. ಆಗ ನಿಯಂತ್ರಣ ತಪ್ಪಿ ಏನನ್ನೋ ನೀವು ತೋರಿಸ್ತಾ ಇದ್ದಾಗ ಶಾಂತತೆಗೆ ವಾಪಸ್ ಹೋಗ, ಯಾಕಂದ್ರೆ ಪರಿಚಯ ಇರುತ್ತಲ್ಲ ಆ ಸ್ಥಿತಿದು, ಧ್ಯಾನ ಮಾಡಿದಾಗ ವಾಪಸ್ ಹೋಗೋಕೆ, ಹಿಂದಿರುಗಿ ಹೋಗಕ್ಕೆ ಸಹಾಯ ಆಗುತ್ತೆ. ಇನ್ನು ಅತ್ಯಂತ ಮುಖ್ಯವಾಗಿ ಹಿಂದಿನ ಆಘಾತಕರ ವಿಚಾರಗಳನ್ನ ಮನಸ್ಸಿನ ಆ ಭಾಗದಿಂದ, ನಾವಿದಕ್ಕೆ emotional centre, emotional well being, emotional layer ಅಂತ ಕರಿತೀವಿ, ಆ ಸ್ಥಿತಿಯಿಂದ ಬಿಡುಗಡೆ ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಹಿಂದಿನ ಆ ಹೀನಾಯವಾದ ಸ್ಥಿತಿಯನ್ನ ಸ್ವೀಕಾರ ಮಾಡಿ ಅದನ್ನ ಬಿಡುವಂತಹದ್ದು ಒಂದು ಕ್ರಿಯೆ, ಒಂದು ಥೆರಪಿ, ಒಂದು ಹೀಲಿಂಗ್ ಅದು. ನೀವು ಅದನ್ನ ಸ್ವೀಕಾರ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ, ಅದನ್ನ ಐಡೆಂಟಿಫೈಯೇ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಖಂಡಿತ ನೀವು ಸೂಕ್ತರ ಒಂದು ಸಹಾಯವನ್ನ ತಗೊಳ್ಬೇಕಾಗತ್ತೆ.
ಆದ್ರೆ ಇದನ್ನ ನಿಯಂತ್ರಣ ತಗೊಳ್ದೇ ಇದ್ರೆ ಚಿತ್ರ ವಿಚಿತ್ರವಾದ ಕಾಯಿಲೆಗಳು, ಬೆನ್ನೋವು ಇರಬಹುದು, ಕಾರಣ ಇಲ್ಲದೆ ತಲೆನೋವು ಬರೋದು, ತುಂಬಾ ಸುಸ್ತಾಗೋದು, ಕತ್ತು ಹಿಡ್ಕೊಂಡಂಗಾಗೋದು, ಡೈಜೆಷನ್ ಸರಿ ಇಲ್ಲದೆ ಇರೋದು, ಉಸಿರಾಟ ಸರಿ ಹೋಗ್ತಾ ಇಲ್ಲ ಅನ್ನೋದು, ಮತ್ತೆ ಮತ್ತೆ ಟ್ರೀಟ್ಮೆಂಟ್ ತಗೊಂಡ್ರು ಸ್ಕಿನ್ನಲ್ಲಿ ವಿಚಿತ್ರವಾದ ರಿಯಾಕ್ಷನ್ ಆಗೋದು, ಅಲರ್ಜೀಸ್ ಆಗೋದು, ನಿದ್ರೆ ಬರ್ದೇ ಇರೋದು, ಮನಸ್ಸಿನಲ್ಲಿ ಯಾವಾಗ್ಲೂ ಕಿರಿಕಿರಿ ಆಗೋದು, ಕಾಲ್ಗಳಲ್ಲಿ ಏನೋ ನಿಶಕ್ತಿ ಅನ್ಸೋದು, ಬಟ್ ಏನೇ ಟೆಸ್ಟ್ ಮಾಡಿಸಿದ್ರು ಏನೂ ಇಲ್ವಲ್ಲ ಅಂತ ಅನ್ಸಿ ಏನೋ ಬೇರೆ ನಿಗೂಢವಾದದ್ದಿದೆ ಅನ್ನೋ ಥರ ಆಗೋದು, ಈ ಥರ ವಿಚಿತ್ರವಾದ ಸಮಸ್ಯೆಗಳು ಬರುತ್ತೆ. ಭಾವನೆಗಳು ಅತ್ಯಂತ ಮುಖ್ಯವಾದದ್ದು. ಭಾವನಾತ್ಮಕ ಉದ್ವೇಗಕ್ಕೆ ನಾವೆಲ್ಲರೂ ಒಳಗಾಗ್ತೀವಿ, ಬಟ್ ನಿಯಂತ್ರಣ ತಪ್ಪಿದಾಗ ಅದು ಅನಾರೋಗ್ಯದ ಸಂಕೇತ. ದಯವಿಟ್ಟು ಕೇರ್ ತಗೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.